ವಿಜಯಪುರಕ್ಕೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಲೇಬೇಕು, ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ವಿಜಯಪುರಕ್ಕೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಲೇಬೇಕು, ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಮಹಿಳೆಯರೇ ಒಂದಾಗಿ,
ಹೋರಾಟಕ್ಕೆ ಮುಂದಾಗಿ.
ಮಹಿಳೆಯರೇ ಒಂದಾಗಿ.
ಹೋರಾಟ. ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನಕ್ಕೆ ಭೇಟಿಯಾಗಿ, ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನಕ್ಕೆ ಭೇಟಿಯಾಗಿ, ಭುವಿಗೆ ಬಂದನೋ ನಮ್ಮ ಅಂಬೇಡ್ಕರ, ಸ್ವೀಕರಿಸೋ ದಲಿತ ಜನರ ನಮಸ್ಕಾರ. ಭುವಿಗೆ ಬಂದನೋ ನಮ್ಮ ಅಂಬೇಡ್ಕರ, ಸ್ವೀಕರಿಸೋ ದಲಿತ ಜನರ ನಮಸ್ಕಾರ. ಸೂರ್ಯ ಕೂಡ ಭರಿಸಲಾರ ನಿನ್ನ ಕಾಂತಿಯ, ಸೂರ್ಯ ಕೂಡ ಭರಿಸಲಾರ ನಿನ್ನ ಕಾಂತಿಯ, ಚಂದ್ರ ಕೂಡ ತಡೆಯಲಾರ ನಿನ್ನ ಶಾಂತಿಯ, ಚಂದ್ರ ಕೂಡ ತಡೆಯಲಾರ ನಿನ್ನ ಶಾಂತಿಯ. ಸಂವಿಧಾನ ಲೇಖಕ ದೀನ ದಲಿತ ನಾಯಕ, ಸಂವಿಧಾನ ಲೇಖಕ ದೀನ ದಲಿತ ನಾಯಕ, ಶಕ್ತಿ ಕೊಡೋ ಹೋರಾಟ.
ಮಾಡಬಾರ್ದೆಂಬ ಎಂಬ ಈ ಒಂದು ಉದ್ದೇಶದಿಂದ ನಾವು ಧರಣಿಯನ್ನ ಹಮ್ಮಿಕೊಂಡಿದ್ದೀವಿ. ಇವತ್ತಿಗೆ ತೊಂಬತ್ತೆಂಟು ದಿವಸ ಆದ್ರೂ ಕೂಡ ಅಹೋರಾತ್ರಿ ಅಂದ್ರೆ ಇಡೀ ರಾತ್ರಿಯಲ್ಲಿ ನಾವು ಆ, ಧರಣಿಯನ್ನ ನಾವು ಮುಂದುವರ್ಸ್ಕೊಂಡು ಹೊಂಟಿದ್ದೀವಿ. ಎಂಟನೇ ದಿನದ ನಾವು ಕಾಲಿಡ್ ಒಂಬತ್ತನೇ ದಿವಸದ ಆ, ಒಂಬತ್ತನೇ ದಿವಸಕ್ಕೆ ನಾವು ಕಾಲಿಟ್ಟಿದ್ದೀವಿ.
ಒಂಬತ್ತು.
ಈ ಒಂದು ಚಳಿ ಅಂದ್ರ ಅಷ್ಟೊಂದು ಚಳಿ, ಈ ಚಳಿಯಲ್ಲಿ ಮೈ ಕೊರೆಯುವಂತ ಚಳಿಯಲ್ಲಿ ಕೂಡ ಆ ಮನೆಯಲ್ಲಿ ಅಡಿಗೆಯನ್ನು ಮಾಡದೆ, ಮನೆಯ ಕುಟುಂಬ ನೋಡದೆ ಒಂದು ಈ ಧರಣಿಗೆ ಎಲ್ಲರೂ ಮಹಿಳೆಯರು ಬೆಂಬಲಿಸ್ ಬೆಂಬಲವನ್ನು ಕೊಡ್ಲಿಕ್ಕೆ ತ- ಬಂದಿದ್ದೇವೆ ನಾವು. ಇದು ಒಂಬತ್ತನೇ ಅಹೋರಾತ್ರಿಯಲ್ಲಿ ನಾವು ಇವತ್ತಿನ ದಿವಸ ಇಡೀ ಮಹಿಳೆಯರು ನಮ್ಮ ಒಂದು ಕುಟುಂಬವನ್ನು ನಾವು ಬಿಟ್ಟು ಬಂದಿದ್ದೀವಿ. ನಾವು ಕುಟುಂಬದ ಅಡಿಗೆ ಗಿಡಿಗೆ ನಮ್ಮ ಕುಟುಂಬದ ಎಲ್ಲಾನು ನಾವು ಬಿಟ್ಟು ಬಂದು ಇಡೀ ಒಂದು ರಾತ್ರಿಯನ್ನು ನಾವು ಇಲ್ಲೇ ಇಲ್ಲೇ ಮಲ್ಕೊಂಡು ಈ ಒಂದು ಧರಣಿಗೆ ನಾವು ಬೆಂಬಲ ನೀಡ್ತಾ ಇದ್ದೀವಿ. ಆದ್ರೆ ಈ ಬಿಜಾಪುರದಲ್ಲಿ ಇಲ್ಲ, ನಾವು ಬೇರೆ ಬೇರೆ ಹಳ್ಳಿಯಿಂದ ನಾವು ಬಂದಿದ್ದೀವಿ ಈ ಬೆಂಬಲ ಬೆಂಬಲಕ್ಕೆ ಬೆಂಬಲ ನೀಡ್ಲಿಕ್ಕೆ.
ಆದ್ರೆ ಇನ್ನೂ ಕೂಡ ನಮಗ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆ ಮತ್ತು ಸರ್ಕಾರಿ ಸರ್ಕಾರಿ ಆಸ್ಪತ್ರೆಯನ್ನ ಖಾಸಗೀಕರಣ ಮಾಡೋ ಮಾಡಬಾರ್ದೆಂಬ ಮಾಡಬಾರ್ದೆಂದು ಇನ್ನೂ ಕೂಡ ಸರ್ಕಾರದಿಂದ ಯಾವುದೇ ಒಂದು ನಮಗೆ ಆ ಸ್ಪಂದನೆ ಇಲ್ಲ.
ಅಲ್ಲ,
ಸರ್ಕಾರದ ಸ್ಪಂದನೆ ಇಲ್ಲ, ಮತ್ತೆ ಶಾಸಕರದ್ದು ಒಂದು ಸ್ಪಂದನೆ ಇಲ್ಲ. ಆದ್ರೂ ಕೂಡ ಇನ್ನೂ ಕೂಡ ನಮ್ಮ ಈ ಧರಣಿಯನ್ನ ಮುಂದುವರಿತದೆ. ಯಾಕಂತಂದ್ರ ನಾವು ಇಲ್ಲಿವರೆಗೆ ನಾವು ಧರಣಿಗೆ ನಾವು ಬೆಂಬಲ ಕೊಟ್ ಕೊಡ್ಕೋತ ಬಂದಿದೀವಿ, ಮತ್ತೆ ಈ ಧರಣಿಯನ್ನ ಮುಂದುವರ್ಸ್ಕೊಂಡು ಹಂಗೆ ಬರ್ತಾ ಇದ್ದೀವಿ ನಾವು. ಆದ್ರೆ ಇನ್ನೂ ಕೂಡ ನಾವು ಈ ಧರಣಿಯನ್ನ ನಾವು ಇಷ್ಟಕ್ಕೆ ನಾವು ಬಿಡಂಗಿಲ್ಲ. ಯಾಕಂತಂದ್ರೆ ಇಲ್ಲಿವರೆಗೂ ನಾವು ಧರಣಿ ಮಾಡ್ಕೋತ ಬಂದೀವಂತ ಅಂದ್ರೆ ನಾವ್ ಇಷ್ಟಕ್ಕೆ ಬಿಡಂಗಿಲ್ಲ. ನಾವು ಸರ್ಕಾರಿ ವೈದ್ಯಕೀಯ ಕಾಲೇಜು ಸರ್ಕಾರದವ್ರು ಮಂಜೂರು ಮಾಡುವವರೆಗೂ ನಾವು ಈ ಧರಣಿಯನ್ನ ಇಲ್ಲಿಗೆ ಸ್ಥಾಪನೆ ಮಾಡಂಗಿಲ್ಲ. ಯಾವಾಗ ಸರ್ಕಾರದವ್ರು ನಿಮಗ ಸ್ಪಂದನೆ ಮಾಡಿ ಆಯ್ತು ಇನ್ನು ಸರ್ಕಾರಿ ಆಸ್ಪತ್ರೆ ನೀವು ಮಂಜೂರು ಮಾಡ್ತೀವಿ ಅನ್ನೋತನ ನಾವು ಸ ಧರಣಿಯನ್ನ ನಿಲ್ಸಂಗಿಲ್ಲ. ಯಾವಾಗ ಸರ್ಕಾರದವ್ರು ನಮ್ಮ ಧರಣಿಗೆ ಸ್ಪಂದನೆ ನೀಡ್ತಾರ ಅವಾಗ ನಾವು ಈ ಧರಣಿಯನ್ನ ನಾವು ಅಂತ್ಯಗೊಳಿಸ್ತೀವಿ. ಅಲ್ಲಿವರೆಗೂ ಕೂಡ ಈಗ ಕೇವಲ ಅಹೋರಾತ್ರಿಯನ್ನ ನಾವು ಇಲ್ಲೇ ಮಲ್ಕೊಂಡು ಧರಣಿಗೆ ಧರಣಿಯನ್ನ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಇದಕ್ಕಿಂತ ಉಗ್ರವಾದ ಧರಣಿಗೆ ನಾವು ಆ, ಕೈಗೊಳ್ಬೇಕಂತ ಈ ಒಂದು ವೇದಿಕೆಯ ಮೂಲಕ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು?
ಜಯಶ್ರೀ ಅಂತೇಳಿ.
ಯಾವ ಊರ್ಲಿಂದ ಬಂದಿರಿ ಮೇಡಮ?
ನಾವು ಇಲ್ಲಿ ಐರ್ಸಂಗ್ಲಿಂತ್ರ ಬಂದಿದ್ದೀವಿ, ಇಂಡಿ ತಾಲೂಕು ಐರ್ಸಂಗ್ಲಿಂತ್ರ ಬಂದಿದ್ದೀವಿ.
ನೀವು ಐರ್ಸಿಂಗ್ದಿಂದ ಬಂದಿರಿ ಮೇಡಮ್.
ಹಾ.
ನೀವು ಯಾವ ಊರಿಂದ ಬಂದಿರಿ?
ನಾವು ಇಂಡಿ ತಾಲೂಕು ಸಿಗಡಾಪುರದಿಂದ ಬಂದಿದ್ದೀವಿ.
ಇವ್ರ ತ ಅಕ್ಕವರು
ನಾವು ಬಿಜಾಪುರ ಶಾಪೇಟೆಯಿಂದ ಬಂದಿದ್ದೀವಿ.
ನೀವು ಹೇಳ್ರಿ ಮೇಡಮ.
ನಾವು ಜೈಲ್ ದರ್ಗಾದಿಂದ ಬಂದೇವ್ರಿ.
ಹಾಂ ಮೇಡಮ್ ಅವರು.
ನಾವು ಇಲ್ಲೇ ಸ್ಲಮ್ದಿಂದ ಬಂದಿದ್ದೇವ್ರಿ. ನಾವು ಮಠಪತಿ ಗಲ್ಲಿದಿಂದ ಬಂದೇವ್ರಿ.
ಹಾಂ ಮೇಡಮ್ ಅವರು.
ನಾವು ಬಸವನಗರ, ಬಾಗಲಕೋಟೆ ರೋಡ್ ಬಸವನಗರದಿಂದ ಬಂದಿದ್ದೇವ್ರಿ.
ಹಾಂ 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 ಮೇಡಮ್, ನೀವು ಎಲ್ಲಿ ಬಂದಿರಿ?
ನಾವು ಜಲನಗರದಿಂದ ಬಂದೇವ್ರಿ, ಈ ಸಮಿತಿಯ ಸದಸ್ಯರು.
ಹಾಂ ಹಾಂ
ಸರ್, ನಾವು ಬಿಜಾಪುರ ಡಿಸ್ಟಿಕ್ ಬಬಲೇಶ್ವರ ತಾಲೂಕು ಅಡವಿ ಸಂಗಾಪುರ ಗ್ರಾಮದಿಂದ ನಾವು ಬಂದಿದ್ದೀವ್ರಿ ಸರ್.
ಅಡವಿ ಸಂಗಾಪುರ ಗ್ರಾಮದಿಂದ ಬಂದಿರಿ.
ಹೌದ್ರಿ ಸರ್.
ಅಂದ್ರೆ ಈ ಒಟ್ಟು ಈ ಸರ್ಕಾರಿ ವೈದ್ಯಕೀಯ ಕಾಲೇಜು ನಾವು ಆಗುತ್ತ ನಾನು ನಾವು ಬಿಡಬಾರ್ದು ಅನ್ನುವಂಥ ಉದ್ದೇಶ ಇಟ್ಕೊಂಡ್ ಬಂದಿರಿ ನೀವು.
how ಹೌದ್ರಿ ಸರ್. ನಾವು ಹಳ್ಳಿಯವರೇ ಇರ್ಲಿ, ಎಲ್ಲೇ ಇರ್ಲಿ, ಇದು ದೆಹಲಿಯಲ್ಲೇ ನಡೀಲಿ, ನಮ್ಮ ಬಿಜಾಪುರದಲ್ಲೇ ನಡೀಲಿ, ನಾವು ಅಲ್ಲಿವರೆಗೂ ಹೋಗಿ ನಮ್ಮ ಸರ್ಕಾರಿ ಮೆಡಿಕಲ್ ಕಾಲೇಜ್ ನಾವು ಪಡ್ಕೋಬೇಕಂತೇಳಿ ನಮ್ ಗುರಿ ಅದರ ಸರಿ, ಪಡ್ಕೊಂಡೇ ತೀರ್ತೀವ್ರಿ.
ನಿಮ್ಮ ನಿಮ್ಮ ಊರೊಳಗೆಲ್ಲ ಮಾಹಿತಿ ಕೊಟ್ಟಿರಿ.
ಹಾ ರೀ ಸರ, ನಮ್ಮ ಊರಲ್ಲಿ ಎಲ್ಲ ಮಕ್ಕಳಿಗೆ, ಸ್ಕೂಲ್ ಮಕ್ಕಳಾಯ್ತು, ಹಿರಿಯರಾಯ್ತು, ಎಲ್ಲರಿಗೂ ಕೂಡ ನಾವು ಕೂಲಿ ಕಾರ್ಮಿಕರಿಗಾಯ್ತು, ಎಲ್ಲರಿಗೂ ಕೂಡ ಈ ಒಂದು ಮಾಹಿತಿಯನ್ನ ನಾವು ಕೊಟ್ಟಿದ್ದೇವ್ರಿ.
ದೊಡ್ಡ ಅಹೋರಾತ್ರಿ ಧರಣಿ, ಅದು ಉಗ್ರವಾದಂಥ ಹೋರಾಟಕ್ಕ ನೀವು ಬೆಂಬಲ ವ್ಯಕ್ತಪಡಿಸಲಿಕ್ಕ ನಾವು ಜೋರಿ ಇಲ್ಲಿ ಬರ್ಬೇಕಂತೇಳಿ ಆಗ್ರಹಿಸಿರ ಎಲ್ಲ ಊರ್ ಊರೇ ಕಿತ್ಕೊಂಡ್ ಬರ್ತೀರಿ.
ಹಾ ಹಾ ಸರ್. ಹೌದ್ರಿ ಸರ, ನಮ್ಮ ಊರ್ಲಿಂತ್ರ ನಮ್ಗ ಗ್ರಾಮೀಣ ಪ್ರದೇಶದಲ್ಲಿ ನಮಗ ಸರ್ಕಾರಿ ಆಸ್ಪತ್ರೆ ಮತ್ತು ಸರ್ಕಾರಿ ಮೆಡಿಕಲ್ ಕಾಲೇಜ್ ನಮ್ಮಂತ ರೈತರ ಮಕ್ಕಳಿಗೆ, ಕೂಲಿ ಕಾರ್ಮಿಕರ ಮಕ್ಕಳಿಗೆ ಬೇಕೇ ಬೇಕ್ರಿ. ನಾವು ಯಾವಾಗ್ಲೂ ಕೂಡ ಬರ್ಲಿಕ್ಕೆ ಸಿದ್ಧ ಇದ್ದೇವ್ರಿ. ನಮ್ ಗ್ರಾಮದವ್ರು ಕೂಡ ಬರ್ತಾ ಇದ್ರಿ.
ನಿಮ್ಮ ಊರೊಳಗೆ ಪ್ರತಿಯೊಬ್ಬರಿಗೆ ಮಾಹಿತಿ ಕೊಡ್ರಿ. ಇದು ನಾವು ತೊಂಬತ್ತೆಂಟು ದಿನ ಆಯ್ತು ಅಹೋರಾತ್ರಿ ಆದಿಂದ ನಾವು ಒಂಬತ್ತನೇ ದಿನ ಅಹೋರಾತ್ರಿ ಧರಣಿ ಕುಳಿತಿದ್ದೀವಿ ಅನ್ನುವಂಥದ್ದು ಎಲ್ಲ ಕಡೆ ಮಾಹಿತಿ ಹೋಗ್ಯದ್ರಿ, ಮಾಹಿತಿ ಹೋಗ್ಯದ.
ಹಾ ಸರ್, ಕೊಡ್ತೀವ್ರಿ. ಹಾ ಸರ್, ಹೌದು.
ತಾವು ಪಾಪ ಇಲ್ಲಿ ಇವತ್ತು ಅಹೋರಾತ್ರಿ ಧರಣಿಗೆ ಇಂಥ ಚಳಿ ಐತಂದ್ರೂ ಕೂಡ ನೀವು ಇಲ್ಲಿ ನಮಗೆ ಬೆಂಬಲ ಪಡಿಸಿ ಇವತ್ತು ರಾತ್ರಿ ಪೂರ ನಮ್ಮ ಜೊತೆನೆ ಇದ್ದು ಈ ಹೋರಾಟಕ್ಕೆ ಬೆಂಬಲ ಪಡಿಸಿ ನಿಮ್ಮ ಕುಟುಂಬ, ನಿಮ್ಮ ನಿಮ್ಮ ಮಕ್ಕಳು, ನಿಮ್ಮ ಮನೆಯವ್ರು ಎಲ್ಲರನ್ನು ಬಿಟ್ಟು ಇಲ್ಲಿ ಬಂದಿರಿ ಅಂದ್ರ ಇದು ದೊಡ್ಡ ಇದು. ಮತ್ತು ನಿಮ್ಮ ನಿಮ್ಮ ಊರೊಳಗೆ ದಿನಾಲು ಇಟ್ಟಿಟ್ಟು ಜನ ಹಿಂಗೆ ಬರಕ್ಕೆ ತಯಾರಾಗ್ಯಾರ,
ಹಾ ಸರ್, ಬರ್ತೇವ್ರಿ.
ಒಟ್ಟು ಬರಕ್ಕೆ ತಯಾರಾಗ್ಯಾರ ಹಂಗೆ.
ಹಾ ರೀ, ಕೇವಲ ಬೆಂಬಲ ಅಂತ ಹೇಳಲ್ಲಲ್ರಿ, ಇದು ಕೂಡ ನಮ್ದು ಆದ್ಯ ಕರ್ತವ್ಯ ಅದ ರೀ ಸರ್. ನಾವು ಸರ್ಕಾರಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಆಗ್ಬೇಕು ಮತ್ ನಮ್ಮ ಸರ್ಕಾರದ ಆಸ್ತಿ ಸರ್ಕಾರವಾಗಿ ನಾವು ಉಳಿಸ್ಕೊಳ್ಳಿಕ್ಕೂ ಕೂಡ ನಮ್ದು ಒಂದು ಕರ್ತವ್ಯವಾಗಿ ನಾವು ಪಾಲನೆ ಮಾಡ್ಕೋತೇವ್ರಿ ಸರ್.
ಮತ್ತೆ ಇಲ್ಲಿ ಸರ್ಕಾರಿ ನಾವು ಏನು ಅನ್ನೋದಂದ್ರ ಈಗ ಕಾಂಗ್ರೆಸ್ ಸರ್ಕಾರ ಇದೆ ಈಗ ಈಗ ಇದ್ದಿದ್ದು ಕಾಂಗ್ರೆಸ್ ಸರ್ಕಾರನ ಬೇಕಂತೇಳಿ ನಮ್ಮ ವಿಜಯಪುರ ಜಿಲ್ಲೆ ಜನ ಆರು ಜನ ಶಾಸಕರನ್ನ ಆಯ್ಕೆ ಮಾಡ್ಕೊಂಡ್ ಬಂದೇವ್, ಕಳ್ಸಿವ್ರಿ.
ಹಾ ಸರ್. ಹಾ ಸರ್. ಹಾ ರೀ. ಹಾ ರೀ. ಹ್ಞೂ
ಅದ್ರಾಗ ಇಬ್ರು ಕ್ಯಾಬಿನೆಟ್ ಸಚಿವರಿದ್ದಾರ.
ಹಾ ರೀ.
ಅವರ ಜವಾಬ್ದಾರಿ ಏನೂ ಇಲ್ಲ ತಿರ್ನ.
ಅವ್ರ ಜವಾಬ್ದಾರಿ ಅದ ರೀ ಸರ. ನಾವು ಕಾಂಗ್ ಯಾವ ಪಕ್ಷವನ್ನ ತಗೊಂಡು ನಾನು ಮಾತಾಡಂಗಿಲ್ಲ, ಪಕ್ಷಾತೀತವಾಗಿ ನಾನು ಮಾತಾಡ್ತಾ ಇದ್ದೀನಿ. ಯಾವುದೇ ವ್ಯಕ್ತಿ ಇರ್ಲಿ, ಅಲ್ಲಿ ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಯಾವುದೇ ಪಕ್ಷ ಸ್ವತಂತ್ರ ಪಕ್ಷನೇ ಇರ್ಲಿ, ನಾವು ಅದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ.
ಹ
ಯಾವುದೇ ಒಂದು ವ್ಯಕ್ತಿಯಾಗಿ ಅವ್ರ ಜವಾಬ್ದಾರಿಯನ್ನ ಅವರು ನಿರ್ವಹಣೆ ಮಾಡೋದು, ಅವರು ಪಾಲನೆ ಮಾಡ್ಬೇಕಾಗತ್ರಿ. ಇವ
ಪಾಲನೆ ಅವ್ರ ಪಾಲನೆ ಮಾಡಿಲ್ಲ ಅಂತೇಳಿ ನಾವಿಲ್ಲಿ ಹೋರಾಟ ಕೂತಿ ಹೋಗ್ತೀರಿ ನೀವು, ಹೌದಲ್ರಿ?
ನಾ ಹೌದ್ ಹೌದ್ರಿ ಸರ್, ಹೌದು.
ಹೌದಲ್ರಿ?
ಹಾ ರೀ.
ಮತ್ತೆ ಈಗ ಮತ ಹಾಕಿದ್ದ ತಪ್ಪತ್ತೀರ್ನಂತವ್ರಿಗೆ?
ಇಲ್ಲ ರೀ, ಮತದಾನ ನಮ್ ಮಾಡೋದು ನಮ್ ಹಕ್ಕದ ಅಂತೇಳಿ ನಾವು ತೋರಿಸ್ಕೊಟ್ಟೇವಿ.
ಹಾ,
ನಮ್ ಹಕ್ಕ ನಾವು ನಾವು ಮಾಡಿದೇವೆ. ಅವ್ರ ಹಕ್ಕನ್ನ, ಅವ್ರ ಕರ್ತವ್ಯವನ್ನ ಅವ್ರ ಪಾಲನೆ ಮಾಡ್ತಾ ಇಲ್ಲ ರೀ, ಮಾಡಿಲ್ಲ ರೀ.
ಮಾಡ್ಬೇಕಾಗಿತ್ತು, ಮಾಡಿಲ್ಲ, ಹೌದಲ್ರಿ?
ಹೌದ್ರಿ.
ಅಂದ್ರೆ ಇದು ಹೋರಾಟ ಸರ್ಕಾರದ ವಿರುದ್ಧ ಏನೋ ನಮ್ಮ ಬಿಜಾಪುರ ಜಿಲ್ಲೆ ಜನಪ್ರತಿನಿಧಿಗಳ ವಿರುದ್ಧ?
ಇದೆಲ್ಲಾನು ಇಲ್ಲ, ನಾವು ಸರ್ಕಾರಕ್ಕೆ ಮಾತ್ರ ನಾವು ಇದು ಕ್ವಶನ್ ಮಾಡ್ತಾ ಇದ್ದೇವಿ, ಸರ್ಕಾರದವ್ರಿಗೆ ನಾವು ಕೇಳ್ತಾ ಇದ್ದೇವಿ, ಯಾವುದೇ ಸಚಿವರಿಗೆ ನಾವು ವೈಯಕ್ತಿಕವಾಗಿ ಕೇಳ್ತಾ ಇಲ್ಲ. ಇದು ನಮ್ಮ ಹಕ್ಕನ್ನು ಪಡ್ಕೊಳ್ಳಿಕ್ಕೆ ನಾವು ಸರ್ಕಾರಕ್ಕೆ ಕೇಳೋದ್ರಿ.
ಹಾ,
ಆಮೇಲೆ ಸರ್ಕಾರಕ್ಕೆ ನಾವು ಆಯ್ಕೆ ಮಾಡಿ ಕಳಿಸಿದೇವೆ ಅಂದ್ರೆ ನಮ್ಮ ಪ್ರತಿನಿಧಿಗಳಿಗೂ ಕೂಡ ನಾವು ಕೇಳಿಕೆ ಬಾಧ್ಯಸ್ಥರ ಇದ್ದೇವ್ರಿ, ಕೇಳ್ತಾ ಇದ್ದೇವ್ರಿ.
ಮತ್ ಮತ್ತೆ ಈಗ ನೀವು ಬರೇ ಮತ ಹಾಕ್ಲಿಕ್ಕೆ ಕಟ್ಟ ನಾವು ಸೀಮಿತ, ಮತ್ತ ಈಗ ಜನರಿಗೆ ಮೂಲಭೂತ ಸೌಲಭ್ಯ ಒದಗಿಸುವಂತ ಕರ್ತವ್ಯನ ನಮ್ಮ ಜನಪ್ರತಿನಿಧಿ ಐತೈತಿರ್ಲತ್ರಿ.
ಇಲ್ಲ ಐತಲ್ರಿ, ಅದೆಲ್ಲ ಐತೆ ಅಂತ ಅದೆಲ್ಲ ಮಾಡ್ತಾರಂತ ನಾವು ಆಯ್ಕೆ ಮಾಡಿ ಕಳಿಸಿದೇವಲ್ರಿ. ನಮ್ಮ ಮತವನ್ನ ಅಮೂಲ್ಯವಾದ ಮತದಿಂದ ಅವ್ರನ್ನ ಆರಿಸಿ ಕಳಿಸಿದೇವಲ್ರಿ. ಹಂಗೆ ಹೋಗ್ಯಾರೇನ್ರಿ?
ಈಗ ನಾ ತೊಂಬತ್ತೇಳು ಎಂಟು ನೂರು ದಿವ್ಸ, ಬರೀ ಎರಡು ದಿವಸ ಆದ್ರೆ ನೂರು ದಿವಸ ಆಯ್ತು, ಸಂಚುರ ಎಲ್ಲ ಬಂತು.
ಹೌದ್ರಿ.
ಇನ್ನೂ ತನಕ ಸರ್ಕಾರಕ್ಕೂ ಕಣ್ಣ ಕಿವಿ ಮೂಗ ಇಲ್ಲಂದ್ರೆ, ಕಣ್ಣ ಇಲ್ಲಂದ್ರೆ ಮುಂದೆ ನಮ್ಮ ನಮ್ಮ ಬಡ ಸಮುದಾಯದ ಜನತೆಯ ಪರಿಸ್ಥಿತಿ ಯಾವ ಹಂತಕ್ಕೆ ಹೋಗ್ಯದ ಅನ್ನುವಂಥದ್ದು ಪ್ರತಿಯೊಬ್ಬರಿಗೆ ಅರ್ಥ ಆಗ್ಲತ್ತ ಹೇಳ್ತೀರಿ.
ಎಲ್ಲರಿಗೂ ಅರ್ಥನೂ ಆಗ್ತಾ ಐತ್ರಿ, ಎಲ್ಲಾನು ಅವ್ರಿಗೂನು ಕೂಡ ಗೊತ್ತದರಿ ಯಾವ ರೀತಿ ಕಷ್ಟ ಅನುಭವಿಸ್ತಾ ಇದ್ದಾರ ಅಂತ ಹೇಳಿ ಅನ್ನೋದನ್ನು ಕೂಡ ಕಣ್ಣಿಲೆ ಕಂಡು ಕಿವಿಲೆ ಕೇಳಿನೂ ಕೂಡ ಮೂಕರು ಕಿವುಡ್ರು ಅಂತ ಅವ್ರು ಕೂತಿದಾರೆ. ಅದಷ್ಟೇ ರೀ.
ಎದುರಿಸಲಾಗ್ರಿ ಅದ್ರ ಆ ಒಂದೂರ ಐವತ್ತು ಎಕರೆ ನುಂಗಿ ಅಂದ್ರ ನುಂಗಿ ಹಾಕ್ಬೇಕಂತ ಹೊಂಚ್ ಹಾಕ್ಯಾರನ್ರಿ ಏನ?
ಹಾ, ಅದು ಅವ್ರ ಮನಸ್ನ್ಯಾಗ ಏನದನೋ ಅಂತ ಗೊತ್ತಿಲ್ಲ ರೀ. ಬಡವ್ರಿಗೆ ಆಗುವಂತ ಕಷ್ಟ ಅವ್ರುನು ಕೂಡ ಇವತ್ತು ಶ್ರೀಮಂತರು ಇರ್ಬೋದು, ನಾವ್ ಅವ್ರು ಇವ್ರು ಅಂತ ಹೇಳಂಗಿಲ್ಲ. ಬಡವ್ರದನ್ನ ಅರ್ಥ ಮಾಡ್ಕೋಬೇಕಾದಾಗ ಅವರು ಕೂಡ ಒಂದು ತಳಮಟ್ಟದ ಸಮುದಾಯದಲ್ಲಿ ಬದುಕಿದ್ರೆ, ಒಂದು ಬಡವರ ಕುಟುಂಬದಿಂದ ಬಂದಿದ್ರೆ ಅವ್ರು ಅರ್ಥ ಮಾಡ್ಕೋತಿದ್ರು ಏನೋ. ಇವತ್ತು ಶ್ರೀಮಂತರು ಇರ್ಬೋದು, ನಾಳೆ ನಾವು ಶ್ರೀಮಂತರು ಇರ್ತೇವೆ ಅಂತ ಹೇಳಕ್ಕಾಗಲ್ಲ. ನಾಳೆ ಬಡವರು ಆಗ್ಬೋದು, ಇದಕ್ಕಿಂತ ಶ್ರೀಮಂತರು ಆಗ್ಬೋದು. ಆದ್ರ ಇಲ್ಲಿ ಮಾನವೀಯತೆಯಿಂದ ತಿಳ್ಕೊಂಡು ಅವ್ರ ಮಾನವೀಯತೆಯನ್ನು ಮುಂದುವರಿಸಿ ಸರ್ಕಾರಕ್ಕೆ ಹೇಳ್ಬೇಕಾದಂತ ಅವ್ರ ಕರ್ತವ್ಯಗಳನ್ನು ಪಾಲನೆ ಮಾಡಿ ನಮ್ ಬಿಜಾಪುರಕ್ಕ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಿರ್ಬೇಕು, ಸರ್ಕಾರಿ ಆಸ್ಪತ್ರೆ ಸರ್ಕಾರಿಯಾಗಿ ಉಳಿಯುವಂಗ ಮಾಡಿದ್ರು ಅಂತ ಹೇಳಂದ್ರ ನಮ್ ಜನಪ್ರತಿನಿಧಿಗಳು ಕೂಡ ನಮ್ ತರ ನಾವ್ ಹೆಂಗ್ ನಾವ್ ಹೋರಾಟ ನಮ್ ಹಕ್ಕದ, ನಾವ್ ಕರ್ತವ್ಯ ನಮ್ ಪಾಲನೆ ಮಾಡಿ ನಾವ್ ಹೆಂಗ್ ಉಳಿಸ್ಕೋತಾ ಇದೀವಲ್ಲ, ಅವ್ರನ್ನು ಕೂಡ ಉಳಿಸ್ಲಿಕ್ಕೆ ಅವ್ರೊಂದ್ ಜನಪ್ರತಿನಿಧಿಯಾಗಿ ಇವತ್ತು ಹೋಗಿರ್ಬಹುದು.
ಅಂದ್ರ ಈ-
ಅವರು ಕೂಡ ನಮ್ ದೇಶ, ನಮ್ಮ ಬಿಜಾಪುರದ ಅವ್ರುನು ಕೂಡ ಪ್ರಜೆಗಳೇ ಹೌದಲ್ಲ, ಅದನ್ನ ಅವರು ಕೂಡ ಪಾಲನೆ ಮಾಡ್ಲಿ ಅಂತೇಳಿ ನಾ ಈ ವೇದಿಕೆ ಮೂಲಕ ಹೇಳತ್ತೀನ್ರಿ.
ಅಂದ್ರೆ ಈಗ ಅವರಲ್ಲಿ ಮಾನವೀಯತೆ ಇರ್ಲಾರ್ದಕ್ಕನ ಈ ಟೈಪ್ ಸಮಸ್ಯೆ ಆಗ್ಲತ್ತೀರ ಆಗ್ಲತ್ತೀರನ?
ಹೌದ್ ಹೌದ್ರಿ.
ಅವರಿಗೆ ನಿಜವಾಗಿನೂ ಅವರ ಜವಾಬ್ದಾರಿ ಅವ್ರಿಗೆ ಗೊತ್ತಿದ್ರ ಅವರು ಈ ಕೂಡಲೇ ಅವರು ಈ ಒಂದು ಬಿಜಾಪುರ ಜಿಲ್ಲೆಗೆ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡೇ ಮಾಡ್ತಿದ್ರು. ಆದ್ರ ಅವರೆಲ್ಲ ಈಗ ಮನ್ಕೊಂಡಾರೆ. ಪರಿಸ್ಥಿತಿ ಯಾವ ರೀತಿ ನಡೆದದ ಅನ್ನೋದು ಗೊತ್ತಿದ್ರು ಕೂಡ ಬಡವರ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳಕ್ ತಯಾರಿಲ್ಲ ಅವರು.
ಅಂದ್ರೆ ಎಂಥವ್ರಿಗೂ ಮತ ಹಾಕ್ಬೇಕಂತ ವಿಚಾರ ಮಾಡ್ತೀರಿ ಮುಂದಿನ ದಿನಮಾನದಾಗ ನೀವು?
ಮುಂದಿನ ದಿನಮಾನಗಳಲ್ಲಿ ನಮ್ಮ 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 ಹಕ್ಕನ್ನ ನಮಗ ಯಾರು ಒದಗಿಸಿ ಕೊಡ್ತಾರ ಅಂತವ್ರಿಗೆ ನಾವು ನಮ್ಮ ಓಟನ್ನ ಹಾಕ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿದೀವಿ.
ಇದು ಒಂದು ತೊಂಬತ್ತೆಂಟು ದಿನ ಏನು ನೀವು ದಿನಾಲು ಇಲ್ಲಿ ಕೂಡ್ತಾ ಇದ್ರಲ್ಲ, ಯಪ್ಪ ಈ ಟೈಪ್ ಇದಾರಲ್ಲಪ್ಪ, ನಮಗೆ ಬರೀ ವೋಟ್ ಬ್ಯಾಂಕ್ ಮಾಡ್ಕೊಳಕ್ ಮಾತ್ರ ನಮಗೆ ಬಡವ್ರನ್ನ ವೋಟ್ ಬ್ಯಾಂಕಿನ ಮಾತ್ರ ಸಲುವಾಗಿ ಇಟ್ಕೊಂಡಾರ. ಆದ್ರ ಇವ್ರಿಗೆ ಬರುವಂತ ಮೂಲಭೂತ ಸೌಲಭ್ಯ ಎಲ್ಲ ನಾವೇ ನುಂಗಿ ಹಾಕೋಣ ಅಂತೇಳಿ ಅಂತ ಜನಪ್ರತಿನಿಧಿಗಳು ಅದಾರ ಅದ ಅದಾರತ್ತೀರೇನ?
ಅದಾರೆ ಅದಾರೆ ಅದಾರೆ. ಈಗ ಎಂ ತೊಂಬತ್ತೆಂಟು ದಿವಸ ಆದ್ರೂ ಕೂಡ ಈಗ ನಾವು ಹಳ್ಳಿಯಿಂದ ಬಂದವರು, ಮತ್ತ ಇಲ್ಲಿ ಸ್ಲಮ್ನಲ್ಲಿ ಇರುವಂತ ಜನರ ಕಷ್ಟ ಅವ್ರಿಗೆ ಅರ್ಥ ಆಗೋಲ್ರಿ. ಸ್ಲಮ್ನಾಗ ಇರುವಂತ ಬಡವರು ಬಡವರು ದಿನಾದು ಕೂಲಿ ಮಾಡಿ ತಿನ್ನುವಂತ ಮಕ್ಕಳು ಈಗ ಬಡವರಾಗೆ ಉಳಿಬೇಕು, ಅವ್ರು ಶ್ರೀಮಂತರಾಗೆ ಉಳಿಬೇಕು ಅನ್ನೋ ಲೆಕ್ಕಕ್ಕ ಅವ್ರು ಅದಾರೆ.
ಅದೆಲ್ಲರಿಗೆ ಅನ್ಸದ್ರಿ ಇದ?
ಅನ್ಸದಲ್ರಿ, ಅನ್ಸದ್ರಿ.
ಈಗ ನಿಮ್ಮ ಮಕ್ಕಳನ್ನ ಒಳ್ಳೆಯ ವಿದ್ಯಾವಂತ ಬುದ್ಧಿವಂತರನ್ನಾಗಿ ಮಾಡಿ ಬಡವ್ರನ್ನೇ ಜನಪ್ರತಿನಿಧಿಗಳಾಗಿ ಮಾಡುವಂತ ಒಂದು ಯೋಜನೆ ನೀವೆಲ್ಲ ಹಾಕ್ಬೇಕಲ್ಲ. ಶ್ರೀಮಂತರು ನೋಡಿ ಮತ ಹಾಕುವಂಥದ್ದನ್ನ ನೀವು ಅಳಿಸಿ ಹಾಕಿ ಪ್ರಾಮಾಣಿಕರು, ನಮ್ಮ ದೇಶ ಕಟ್ಟವರು, ಸ್ವಾಭಿಮಾನಿಗಳನ್ನ ನೀವು ರಾಜಕೀಯಕ್ಕ ಶಾಸಕರನ್ನಾಗಿ ಮಂತ್ರಿಗಳನ್ನಾಗಿ ನಿಮ್ಮ ಮಕ್ಕಳನ್ನ ತಯಾರು ಮಾಡುವಂತ ಒಂದು ಬಲಿಷ್ಠ ಸಮಾಜ ನಿರ್ಮಾಣ ಆಗ್ಬೇಕಾದ್ರ ನೀವೆಲ್ಲ ಮಹಿಳಾ ತಾಯಂದಿರು ಸಹೋದರಿಯರು ತಯಾರಾಗಬೇಕಲ್ಲ ಪ್ರತಿಯೊಂದು ಊರೊಳಗ. ಇದೇನಂತೀರಿ, ಇದಕ್ಕೇನಂತೀರಿ?
ತಯಾರ ಸರ್, ತಯಾರು ಮಾಡೇ ಮಾಡ್ತೀವಿ. ನಾವು ಕೂಡ ತಯಾರಾಗೇ ಇದೀವ್ರಿ. ಇವತ್ತ ತೊಂಬತ್ತೆಂಟು ದಿವಸ ಅಲ್ಲಿ, ನೂರ್ ದಿವಸ ಅಲ್ಲಿ, ಎರಡ್ನೂರ್ ದಿವಸ ಅಲ್ಲಿ, ಆದ್ರ ನಮ್ಮ ಧರಣಿ ನಾವು ಬಿಡ ಬಿಡಂಗೇ ಇಲ್ಲ ರೀ.
ಬಟ್ ಸರ್ಕಾರ.
ನಮಗ್ ಯಾವಾಗ ಅವರು ಸರ್ಕಾರದ ಅವಾಗ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ಯಾವಾಗ ನಮಗ ಸ್ಥಾಪನೆ ಮಾಡಿ ಕೊಡ್ತಾರ ಮತ್ತ ಜಿಲ್ಲಾ ಆಸ್ಪತ್ರೆಯನ್ನ ಖಾಸಗೀಕರಣ ಮಾಡೋದು ಯಾವಾಗ ಕೈ ಬಿಡ್ತಾರ ಅವಾಗ ನಾವು ಧರಣಿಯನ್ನ ಬಿಡ್ತೀವಿ, ಕೈ ಬಿಡ್ತೀವ್ರಿ. ಅಲ್ಲಿವರೆಗೆ ನಾವು ಕೈ ಬಿಡಲ್ಲ. ಇವತ್ತು ರಾತ್ರಿ ಇಲ್ಲೇ ಮಲಗೋದ ಎಷ್ಟು ದಿನ ಆದ್ರೂ ಕೂಡ ಈಗ ನಮ್ಮ ಮನಿ ಮಕ್ಕಳು ಗಂಡ್ರು ಎಲ್ಲರನ್ನೂ ಬಿಟ್ಟು ಬಂದಿದೀವ್ರಿ. ಇವತ್ತು ರಾತ್ರಿ ಇವತ್ತ ಒಂಬತ್ತನೇ ದಿವಸ, ಇನ್ನೂ ಎಷ್ಟು ದಿನ ಆದ್ರೂ ಕೂಡ ನಾವು ಅಹೋರಾತ್ರಿ ನಾವು ಇಲ್ಲೇ ಇರುವಂತ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ. ಅದನ್ನ ಆ ಎಂಟು ಶಾಸಕ, ಬಿಜಾಪುರ ಜಿಲ್ಲೆಗೆ ಎಂಟು ಶಾಸಕರದಾರ, ಅವರಿಗೆ ಇನ್ನೂ ಕೂಡ ಅರಿವಾಗಿಲ್ಲ, ಅರಿವು ಮುಟ್ಟಿಲ್ಲ ಅವರಿಗೆ. ಅದಕ್ಕಾಗಿ ನಾವು ಈ ಒಂದು ಧರಣಿಯನ್ನ ಕೈ ಬಿಡ್ತಾ ಇಲ್ಲ. ಯಾವಾಗ ನಮಗೆ ನ್ಯಾಯ ದೊರಕ ದೊರಕತದ ಅವಾಗ ನಾವು ಈ ಧರಣಿಗೆ ನಾವು ಕೈ ಬಿಡುವಂತ ವ್ಯವಸ್ಥೆಯನ್ನ ಮಾಡ್ತೀವಿ ಹೊರತಾಗಿ ಅಲ್ಲಿವರೆಗೆ ನಾವು ಕೈ ಬಿಡುವುದಿಲ್ಲ.
ಅಂದ್ರೆ ಇದಕ್ಕೆ ತಪ್ಪ ನಮ್ಮ ಬಿಜಾಪುರ ಜಿಲ್ಲೆ ಜನಪ್ರತಿನಿಧಿಗಳ ತಪ್ಪತ್ತಿರ.
ಹೌದ್ರಿ, ಹೌದು.
ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗ್ಲಿಕ್ಕ ಅಡೆತಡೆ ಆಗ್ಲತ್ತಿದ್ದು ನಮ್ಮ ಭಾಗದ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆ ಐತಿರಿನ?
ಅದೇ ಕೊರತೆ ಕೊರತೆ ರೀ, ಕೊರತೆ ಇರ್ತದೆ, ಹೌದ್ರಿ.
ಆಯ್ತು ರೀ, ಧನ್ಯವಾದಗಳು ಮೇಡಮ್ ಅವರೇ.